ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ.
ನಮಸ್ಕಾರ ವೀಕ್ಷಕರೇ, ಮುಕುಳನ್ ಮಾತು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಏನ್ ಇಷ್ಟು ದಿವಸ ಚೆನ್ನಾಗಿ ಮಾತಾಡ್ತಾ ಇದ್ದೆ, ಹಿಂಗೇನ್ ಕೆಟ್ಟ ಕೆಟ್ಟದಾಗ ಮಾತಾಡ್ತಿದ್ದಾನೆ ಕೃಷ್ಣಮೂರ್ತಿ ಅಂತೀರಾ? ಇಲ್ಲ, ಇದು ಮುಕಳೆಪ್ಪನ ಮಾತು. ಯಾಕಂದ್ರೆ ಇಲ್ಲಿ ರೀಲ್ ಹಂಗೆ ಯೂಟ್ಯೂಬ್ ಸ್ಟಾರ್ ಏನಿದಾರಲ್ಲ ಮುಕಳೆಪ್ಪ ಅಂತ ಹೇಳಿ, ಖಾಜಾ ಅಂತ ಹೇಳಿ ಧಾರವಾಡದವರು, ಆತ ಗಾಯತ್ರಿಯನ್ನ ಮದುವೆ ಆಗಿದ್ದಾನೆ. ಇಲ್ಲಿ ಪ್ರೀತಿ ಗೆದ್ದಿದೆ ಅಂತ ಹೇಳ್ಬೋದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಮುಕಳೆಪ್ಪ weds ಗಾಯತ್ರಿ ಜಾಲಿಹಾಳ್ ಅಂತ. ವೀಕ್ಷಕರೇ, ಕಾಮಿಡಿ ವಿಡಿಯೋ ಮಾಡ್ತಾ ಮಾಡ್ತಾ ಫೇಮಸ್ ಆದ್ಮೇಲೆ ಅಲ್ಲಿ ಆ ತಂದೆ ತಾಯಿ ಹೇಳ್ತಾರೆ, ನನ್ನ ಮಗಳನ್ನ ತುಂಬಾ ಫೇಮಸ್ ಆಗ್ಲಿ ಅಂತ ಕಳಿಸಿದ್ದೆ, ಆದ್ರೆ ಆಕೆ ಬೇರೆ ರೀತಿಯಿಂದನೇ ಫೇಮಸ್ ಆಗಿ ಕಾಜನ ಮದುವೆ ಆಗ್ಬಿಟ್ಲು, ಮುಕಳೆಪ್ಪನ ಮದುವೆ ಆಗ್ಬಿಟ್ಲು. ಇಲ್ಲಿ ಒಂದೇ ಮಾತು ಹೇಳ್ಬೇಕು ಅಂತಂದ್ರೆ, ಪರ ವಿರೋಧ ಏನನ್ನ ಇರ್ಲಿ, ಪ್ರೀತಿಗೆ ಜಾತಿ ಇಲ್ಲ ಅಂತ ಹೇಳ್ತಾರೆ, ಸರಿ. ಆದ್ರೆ ಒಂದೇ ಒಂದು, ಈಗೇನ್ ಮದುವೆ ಆಗ್ತಾರಲ್ಲ ಅವರು ಮೇಜರ್ ಆಗಿದ್ದಾಗ ಯಾರು ಏನು ಮಾಡಕ್ಕಾಗಂಗಿಲ್ಲ, ಕಾನೂನು ಹಂಗೆ ಇದೆ. ಭಾವನಾತ್ಮಕವಾಗಿ ಹೇಳ್ಬೇಕು ಅಂದ್ರೆ ಅಯ್ಯೋ ಪಾಪ ಅನ್ನಿಸ್ತದೆ ಒಂದೊಂದ್ಸತಿ. ಯಾಕಂದ್ರೆ ಇಲ್ಲಿ ಗುಬ್ಬಚ್ಚಿ ರೀತಿನಲ್ಲಿ ತಂದೆ ತಾಯಿಗಳು ಮಕ್ಕಳನ್ನ ಹಿಡ್ಕೊಂಡಿರ್ತಾರೆ. ರೆಕ್ಕೆ ಬರುವವರೆಗೂ ಅಷ್ಟೇ ಹಕ್ಕಿಗಳು, ನಂತರ ಹಾರ್ಬಿಡ್ತಾರೆ. ಇದು ಬೇಸರ. ವಾಸ್ತವದ ಜೊತೆಗೆ ಪಯಣ ಏನಿದೆಯಲ್ಲ, ಇದು ಜೀವನ. ನೀವು ಹೇಳ್ತಾರಲ್ಲ, ಮುಂಚೆ ಕೈ ಹಿಡ್ಕೊಂಡು ನಡೆಸಿದ್ದೆ, ಕೈ ಜಾಡಿಸ್ಕೊಂಡು ಇನ್ನೊಬ್ರು ಕೈ ಹಿಡ್ಕೊಂಡು ಹೋಯ್ತು ಮಗಳು. ಅದಕ್ಕೆ ಹೇಳ್ತಾ ಇದ್ದೀನಿ, ನೀನೇ ಸಾಕಿದ ಗಿಣಿ ನಿನ್ನ ಮುದ್ದಿನ ಗಿಣಿ ಹದ್ದಾಗಿ ಕುಕ್ಕಿತಲ್ಲು. ಈಗ ಆಕೆ ಹೇಳ್ತಾಳೆ, ನನ್ನ ತಾಯಿ ಕೂಡ ನನಗೆ ಸಹಕಾರ ಕೊಟ್ಟಿದ್ಲು, ಹಿಂಗಾಗಿ ಈಗ ಯಾಕೆ ಯಾವ ರೀತಿಯಿಂದ ಆಕಿ ಹಿಂಗ್ ಹೇಳ್ತಾ ಇದ್ದಾಳೋ ಗೊತ್ತಿಲ್ಲ. ಗಾಯತ್ರಿ ಜಾಲಿಹಾಳ್ ಹೇಳ್ತಾಳೆ, ನಮ್ಮ ತಾಯಿಯ ಸಹಕಾರ ಕೂಡ ಇದಿತ್ತು, ಯಾರ ಒತ್ತಡದೊಂದಿಗೆ ಹಂಗೆ ಹೇಳ್ತಾರೋ ಗೊತ್ತಿಲ್ಲ, ಅದಕ್ಕೆ ನನ್ನ ಕಡೆ ದಾಖಲೆ ಇದಾವೆ, ಮತ್ತೆ ರಿಲೀಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಈಗ ನಾವು ಕಂಟಿನ್ಯೂಸ್ ಇದನ್ನ ಹಾಕಕ್ ಆಗೋದಿಲ್ಲ. ಅದಕ್ಕೆ ಏನಂದಾರಲ್ಲ, ಟ್ರೆಂಡಿಂಗ್ ವಿಡಿಯೋ ಅಂತಾರ, ಟ್ರೆಂಡಿಂಗ್ ಸಬ್ಜೆಕ್ಟ್ ಅಂತ ಹೇಳ್ತಾರಲ್ಲ, ಈ ಎಲ್ಲ ಕಡೆ ಇದೇ ಬರ್ತಾ ಇರೋದ್ರಿಂದ ನಾವು ಒಂದಿಷ್ಟು ಹೇಳಲೇಬೇಕಾಗ್ತದೆ. ಜೊತೆಗೆ ಅವ್ರ ಮದುವೆ ಆದ್ರು, ಫೇಕ್ ಅಡ್ರೆಸ್ ಕೊಟ್ರು, ಅದು ಇದು ಏನಿದೆಯಲ್ಲ ತನಿಖೆನಲ್ಲಿ ಮುಂದುವರಿತದೆ. ಯಾಕಂದ್ರೆ ಅಲ್ಲೊಂದು FIR ಆಗಿದೆ. ಈಗ ಏನಾಗಿದೆ ಅನ್ನೋದಕ್ಕಿಂತ ಮದುವೆ ಆಗಿದೆ, ಜೊತೆಗೆ ತಂದೆ ತಾಯಿಯರು ಕೂಡ ಈಗ ಏನು ಮಾಡೋಕ್ಕೂ ಆಗ್ಲಾರ್ದ ಅನಿವಾರ್ಯತೆ ಇದೆ. ಯಾಕಂದ್ರೆ ಹಕ್ಕಿ ಹಾರೋಗ್ಬಿಟ್ಟಿದೆ. ಏನಾದ್ರೂ ಆದ್ರೂ ನಮ್ಮ ಅತ್ತೆ ಮಾವಗೆ ಏನಾದ್ರೂ ಆದ್ರೆ, ಮುಕಳೆಪ್ಪಗೆ ಏನಾದ್ರೂ ಆದ್ರೆ ಇವರೇ ಕಾರಣ ಅನ್ನೋ ರೀತಿನಲ್ಲಿ ಕೂಡ ಮಗಳು ಹೇಳಿದ್ಮೇಲೆ ಯಾರು ಏನು ಮಾಡಕ್ಕಾಗೋದಿಲ್ಲ. ನೋಡ್ತಾ ಇರ್ಬೇಕು. ಕಾಲಾಯ ತಸ್ಮೈ ನಮಃ. ವೀಕ್ಷಕರೇ, ಮುಕಳ್ಯಾಗಿನ ಮಾತು ಬಾಯಾಗ ಬಂತು ಅಂತಾರಲ್ಲ, ಹಂಗೆ ಈಗ ಒಂದು ವಾರದಿಂದ ಮುಕುಳಿ ಮುಚ್ಕೊಂಡು ಕೂಡ್ಬೇಕಂದ್ರೂ ಕೂಡ ಕೂಡ್ತಾ ಇಲ್ಲ. ಕಾರಣ ಮುಕಳಪ್ಪಂದೇ ಒಂದು ರೀತಿಯಿಂದ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಯೂಟ್ಯೂಬ್ನಲ್ಲಿ ಅಂತ ಹೇಳ್ಬೋದು. ಇದನ್ನ ಗಾಯತ್ರಿ ಜಾಲಿಹಾಳ್ weds ಮುಕಳೆಪ್ಪ ಅಂತ ಹೇಳ್ತೇನೆ ಈ ವಿಡಿಯೋನ. ಇಲ್ಲಿ ವೀಕ್ಷಕರೇ, ಕಾಮಿಡಿ ವಿಡಿಯೋ ಹಾಗೆ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡೋದು, ರೀಲ್ಸ್ ಮಾಡಿ ಬಹಳ ಫೇಮಸ್ ಆಗಿದ್ದ ಖಾಜಾ ಅಂತ ಹೇಳಿ ಧಾರವಾಡದ ಉರ್ಫ್ ಮುಕಳೆಪ್ಪ ಅಂತ. ಕಳೆದ ವಾರದಿಂದ ಆತ ಫೇಮಸ್ ಆಗಿರೋದು ಆ ವಿಡಿಯೋಗಳಿಂದಲ್ಲ ಅಥವಾ ಕಾಮಿಡಿಯಿಂದ ಅಲ್ಲ, ಆ ಒಂದು ಲವ್ ಜಿಹಾದ್ ಅಂತ ಫೇಮಸ್ ಆಗಿದ್ದಾನೆ. ಕಾರಣ ಆತನ ಮೇಲೆ FIR ಆಗಿದೆ. ಆ ಮಾಡಿದ್ದು ಗಾಯತ್ರಿ ಜಾಲಿಹಾಳ್ ಅವರ ತಾಯಿ. ನನ್ನ ಮಗಳನ್ನ ಫೇಮಸ್ ಆಗ್ಲಿ ಅಂತ ಹೇಳಿ ಬಿಟ್ವಿ, ಆಕೆ ಹಿಂಗೆ ಫೇಮಸ್ ಆಗ್ತಾಳ ಅನ್ಕೊಂಡಿರ್ಲಿಲ್ಲ ಅನ್ನೋ ಅರ್ಥದಲ್ಲಿ ಅಹವಾಲನ್ನ ಬಜರಂಗ ದಳ ಕಾರ್ಯಕರ್ತರ ಜೊತೆ ಹೋಗಿ FIR ಅನ್ನ ಹುಬ್ಳಿನಲ್ಲಿ ಮಾಡಿಸಿದ್ದಾರೆ. ಈಗ FIR ಆಯಿತು, ಅಡ್ರೆಸ್ ರಾಂಗ್ ನೀಡಿದ್ದಾರೆ. ಮುಂಡಗೋಡ್ನಲ್ಲಿ ಒಂದು ಯಾವುದೋ ಒಂದು ರೀಲ್ಸ್ ಅಂತ ಹೋಗಿ ಅಲ್ಲಿ ಮದುವೆ ಸೀನ್ ಅನ್ನಂಗೆ ಕ್ರಿಯೇಟ್ ಮಾಡಿಕೊಂಡು ನಂತರ ಅದು ಅಸ್ಲಿ ಮದುವೆ ಅನ್ನೋ ರೀತಿನಲ್ಲಿ ಹೇಳಿದ್ದಾರೆ ಅಂತ ಹೇಳಿ ತಾಯಿ ಹೇಳ್ತಾರೆ. ಇಲ್ಲಿ ಮುಂಡಗೋಡದಲ್ಲಿ ಅಂದ್ರೆ ಈಗ ವ್ಯಾಪ್ತಿ ಏನಿಲ್ಲ, ಎಲ್ಲಾದ್ರೂ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು ಅನ್ನೋ ಅರ್ಥದಲ್ಲಿ ಕಾನೂನು. ಇಲ್ಲಿ ಮದ್ವೆ ಆಯ್ತು, ಆತನನ್ನ ಈಗ ಒಂದಿಷ್ಟು ಹಿಂದೂಗಳು ಅನ್ಫಾಲೋ ಮಾಡಿದ್ದಾರೆ, ಅನ್ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಇಲ್ಲಿ ಕಿಡ್ನಾಪ್ ಆಗಿದೆ ಅಂತ ಹೇಳಿ ತಾಯಿ ಹೇಳ್ತಾರೆ. ಮೇಜರ್ ಆದ ಮಗಳು ಹೇಳಬೇಕು ಆಕಿ ಕಿಡ್ನಾಪ್ ಆಗಿದ್ದಾಳೋ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಕಾನೂನು ಇರೋದೇ ಬೇರೆ ರೀತಿಯಲ್ಲಿ. ಇಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ. ಈಗ ಪ್ರೀತಿಗೆ ಜಾತಿ ಇಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ಮುಕಳೆಪ್ಪಗೆ ಒಂದು ಕಿವಿ ಮಾತನ್ನ ಗರುಡ ಹೇಳ್ತದೆ. ಮುಕಳೆಪ್ಪ, ನೀ ಹೆಂಗೋ ಹಂಗೋ ಒಟ್ಟ ಮದ್ವೆ ಆಗಿದಿ, ನಿಮ್ಮ ಮಂದಿ ನಿಮ್ಗೆ ಸಪೋರ್ಟ್ ಮಾಡಿ ತಮ್ಮ ವಾಲ್ನಲ್ಲಿ ಹಾಕ್ತಾ ಇದ್ದಾರೆ. ಕೊನೆ ತನಕ ನೀ ಗಾಯತ್ರಿ ಜಪ ಮಾಡ್ತಿ, ಹಂಗೆ ಆಕಿ ಜೊತೆ ಸರಿಯಾಗಿ ಬಾಳ್ತಿ ಅಂತ ಹೇಳಿ ಒಂದು ಆಶಯ ಎಲ್ಲರಿಗೂ ಇದೆ. ಯಾಕಂದ್ರೆ ಆಡೋರ್ ಮುಂದ ಎಡವಿ ಬೀಳಬೇಡ ನೀನು ಅಂತ ಹೇಳಿ ಒಂದು ಕಿವಿ ಮಾತನ್ನ. ಇಲ್ಲಿ ತಂದೆ ತಾಯಿ ಕೂಡ ನೀವು ಏನೇ FIR ಮಾಡಿದ್ರು ಒಂದು ಕಿವಿ ಮಾತು ನಿಮಗೆ ಹೇಳ್ತಾನೆ, ನೀವು ಕೈಯಿಂದ ಹಕ್ಕಿನ ಬಿಟ್ಟು ಆಮೇಲೆ ಹಿಡಿಲಿಕ್ಕೆ ಏನು ಹೋಗ್ತಿರಲ್ಲ, ಅದು ಸಿಗಲ್ಲ. ಇಲ್ಲಿ ಹಕ್ಕಿ ರೆಕ್ಕಿ ಬಂದ್ಮೇಲೆ ಹಾರ್ತವೆ, ಯಾಕಂದ್ರೆ ಅದು ಪ್ರಕೃತಿಯ ನಿಯಮ.
ನೀವು ಕೂತ್ಕೊಂಡು ಒಂದೇ ಒಂದು ಹಾಡನ್ನ ಈಗ ನೀವು ಕೇಳ್ಬೋದು. ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ ಹದ್ದಾಗಿ ಕುಕ್ಕಿತಲ್ಲೋ ಅಂತ ಹೇಳಿ. ಒಟ್ಟ ಏನೇ ಆಗ್ಲಿ, ಈಗ ಮದುವೆ ಆಗಿದೆ, ಆ ಜೀವನ ಸುಖವಾಗಿರ್ಲಿ. ನಮಸ್ಕಾರ.
ಅವರು ಅಣ್ಣ ತಂಗಿ ಟೈಪ್ ಇದ್ರಿ ಅವರು. ಅಣ್ಣ ಟೈಪ್ ಇದ್ದ ಸಂಬಂಧ ನಾವೇನು ತಿಳ್ಕೊಂಡ್ವಿ, ನಮ್ಮ ಮಗಳು ಬೆಳೆ ಬಿಡೋಣ ಅಂತ ವಿಷಯಕ್ಕಾಗಿ ನಾವು ಆಕಿನ ಕೈ ಬಿಟ್ಟಿದ್ವಿ ರೀ. ಆಕೆ ಹಿಡಿಯೋಕೆ ಹೋಗಿದ್ಲು, ಬದ್ಲಿದ್ರು ಮನೆಗೆ ರೀ. ಆದ್ರೆ ನಮಗೆ ಆಕೆ ಬುದ್ಧಿ ಹೇಳಾಕಿ, ಬುದ್ಧಿ ಹೇಳಾಕಿನ ಈ ನಮೂನಿ ಮಾಡಿ ಅವರು ಹಿಂಗೆ ಒಯ್ತಾರೆ ನಮಗೆ ಕಲ್ಪನೆ ಇದ್ದಿದ್ದಿಲ್ಲ ರೀ. ಯಾವಾಗ ಇದ್ದಿದ್ದಿಲ್ಲ ರೀ ಇಷ್ಟು ದಿನ ಆದ್ರೂ. ಈಗ ಆಕಿ ಯಾವಾಗ ನಮ್ಗೆ ಗೊತ್ತಿಲ್ಲ ಹಂಗೆ ಹೋದ್ಲಲ್ಲ, ಅದರಿಂದ ನಮ್ಮ ಮನಸ್ಸು ತೆಗೆದು ಯಾರು ಬೇಡ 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 ಅಂತ ನಾವು ನಮ್ಮ ಮಗಳು ನಮ್ಗೆ ಇದು ಇಲ್ಲ ಅಂತೇಳಿ ನಾವು ಸುಮ್ಮನೆ ನಮಗೆ ತೊಂದರೆ ಆಗಬಾರ್ದು ಅಂತ ನಾವು ಸುಮ್ಮ ಬಿಟ್ಟೇವ್ರಿ. ಈಗ ನಮ್ಮ ಮಗಳು ನಮ್ಗೆ ಬೇಕಾಗ್ಯಾಳ.
ಹೆದರ್ಸಿ ಬೆದರ್ಸಿ ತೊಗೊಂಡು ಹೋದ್ರಿ ಸರ್ ಅವರು. ನಾವು ಹಂಗೆಲ್ಲ ನಮಗೆ ನಿಮ್ಗೆ ಕಷ್ಟ ಆಗೋದಿಲ್ಲ ಬೇಡ ಅಂದೀವಿ ರೀ. ಅನ್ನ ಕಾಲಿನೂ ಏನಾರ ಆದ್ರೆ ನಮಗೆ ಗೊತ್ತಿಲ್ಲ ಅಂದ್ರಿ. ಯಾಕೆ ಹಂಗೆ ಮಾಡ್ತೀರಿ, ಬ್ಯಾಡ್ರಿ, ನಮ್ಮ ಮಗಳು ನಮ್ಮ ಮನ್ಯಾಗ ಇರಲಿ, ನಿಮ್ಮ ಮಗ ನಿಮ್ಮ ಮನ್ಯಾಗ ಇರಲಿ ಅಂದೀವಿ ರೀ. ಅವ್ರ ತಂದೆ ತಾಯಿ ಬಂದಾಗ ಅವ್ರೇನಂದ್ರೆ ಮುಂದೆ ಏನಾರ ಆದ್ರೆ ಗೊತ್ತಿಲ್ಲ ಅಂದ್ರೆ ನಾವು ಆತು ತಗೋರಿ, ನಿಮ್ಮಗ್ ನೀವು ಬುದ್ಧಿ ಹೇಳ್ರಿ, ನಮ್ಮಗ್ ನಾವು ಬುದ್ಧಿ ಹೇಳ್ತೇವೆ ಅಂದೀವಿ ರೀ.
ಯಾರು ಕರ್ಕೊಂಡು ಹೋದರು?
ಅವ್ರ ಖಜಾನಾರ ಅಪ್ಪ ಅವ್ವ ರೀ. ಅದಕ್ಕೆ
ಅಲ್ಲ, ಏನ್ ಮಾಡ್ತಾರ ಅವ್ರು? ಕಾಜಿ ಏನ್ ಮಾಡ್ತಾರೆ?
ಖಜ ಅವ ವಿಡಿಯೋ ಮಾಡ್ತಾನೆ ರೀ ಸರ್.
ಕಾಜೆ ಏನ್ ಮಾಡ್ತಾರ್ರಿ? ರೀಲ್ಸ್ ಮಾಡ್ತಾರ.
ರೀ.
ಮುಕಳೆಪ್ಪ ಅನ್ನೋ ಹುಡುಗ ಯೂಟ್ಯೂಬ್ ಕಂಟೆಂಟ್ ಏನಿದಾನಲ್ಲ, ಗಾಯತ್ರಿ ಅಂತಂತೇಳಿ ಲೋಯಾನಗರದಲ್ಲಿ ಹುಬ್ಳಿಯಲ್ಲಿ ಇರ್ತಾರೆ. ಆ ಹುಡುಗಿಗೆ ಏನು ಮಾಡಿದ್ರೆ ಮೋಸ ಮಾಡಿಬಿಟ್ಟು ಮುಂಡಗೋಡದಲ್ಲಿ ಹೋಗ್ಬಿಟ್ಟು ಮದುವೆ ಆಗಿದ್ದಾನೆ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿ ನಿವಾಸಿ ಎಲ್ಲ, ಅವ ಧಾರವಾಡ ನಿವಾಸಿ ಆ್ಯಕ್ಚುಲಿ, ಅಲ್ಲಿ ನಿವಾಸಿ ಅಂತಂತ ಹೇಳ್ಬಿಟ್ಟು ಕೊಟ್ಟ ಮದುವೆ ಆಗಿದ್ದಾನೆ. ಮತ್ತು ಅವ್ರಿಗೆ ತಾಯಿಯವ್ರಿಗೂ ಎಲ್ಲ ಜೀವ ಬೆದರಿಕೆ ಹಾಕಿದ್ದಾನೆ ಅಂತ ಅವ್ರ ತಾಯಿಯವರೆಲ್ಲ ಇಲ್ಲಿ ಹೇಳ್ತಾ ಇದ್ದಾರೆ. ಕಮ್ಮಿ ಆಮೇಲೆ ನನಗೆಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಗೊತ್ತಾ, ಅವ್ರಿಗೆ ಗೊತ್ತಾ, ನೀವೇನು ಮಾಡೋಕ್ಕಾಗಲ್ಲ, ನಾ ಏನೋ ಮಾಡಿದ್ರು ನಿಮ್ಗೆ ಬಿಡಂಗಿಲ್ಲ, ನಿಮ್ಗೆ ಒದ್ದು ಒಳಗೆ ಹಾಕ್ತೀನಿ ಅಂತೇಳಿ ಅವ್ರ ತಾಯಿಯವ್ರಿಗೆ ಹೇಳಿದಾರೆ ಅಂತ ಅವ್ರ ತಾಯಿಯವ್ರು ನಮ್ಗೆ ಹೇಳ್ತಾ ಇದ್ದಾರೆ. ಶ್ರೀರಾಮ್ ಸೇನಾ ಸಂಘಟನೆಯಿಂದ ಅವ್ರನ್ನ ಸಂಪೂರ್ಣವಾಗಿ ಬೆಂಬಲವಾಗಿರ್ತೀವಿ. ಅದಕ್ಕೆ ಹಿಂದೂ ಪರ ಸಂಘಟನೆಯವರು ಎಲ್ಲ ಬೆಂಬಲವಾಗಿರ್ತಾರೆ ಅವ್ರಿಗೆ. ಇದಕ್ಕೆ ಸಂಪೂರ್ಣವಾಗಿ ಹುಡುಗಿನ ನಾವು ತೊಗೊಂಬಂದು ಸರಿ ಮಾಡುವಂಥ ವ್ಯವಸ್ಥೆನ ಎಲ್ಲ ಸಂಪೂರ್ಣವಾಗಿ ಅವ್ರನ್ನ ಜವಾಬ್ದಾರಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಾಯತ್ರಿ ಜಾಲಿಹಾಳ್ ಮಾತಾಡತ್ತೀನಿ. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ ಮುಕಳೆಪ್ಪ ಲವ್ ಜಿಹಾದ್, ಮುಕಳೆಪ್ಪ ಲವ್ ಜಿಹಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಹಾದ್ ಏನೂ ಆಗಿಲ್ಲ. ನಾ ಸ್ವ ಇಚ್ಛೆಯಿಂದ ಇಬ್ಬರು ಪ್ರೀತಿಸಿ ಮದುವೆ ಆಗೇವಿ, ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ. ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ, ಮೀಡಿಯಾ ಮುಂದೆ ಏನೇನೋ ಸುಳ್ಳು ಆರೋಪ ಹೇಳತ್ತಾಳ, ಏನೇನೋ ಸ್ಟೇಟ್ಮೆಂಟ್ ಕೊಡತ್ತಾಳ. ಅದೆಲ್ಲ ಸುಳ್ಳು ಸುದ್ದಿ. ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳ ನಮಗೆ. ಆ ಸಪೋರ್ಟ್ ಮಾಡಿದ್ದೆಲ್ಲ ಪ್ರೂಫ್ ನನ್ನ ಕಡೆ ಐತಿ, ಅಪ್ಲೋಡ್ ಮಾಡ್ತೀನಿ ಅಂತ ನಾನು ನಿಮಗೆಲ್ಲ ತಿಳಿಸ್ತೇನೆ ಅಂತ, ಅದೇನೇನು ಪ್ರೂಫ್ ಅಂತಂದು. ಈಗ ಯಾರ ಮಾತು ಕೇಳಿ ಹಂಗೆ ಮಾಡತ್ತಾಳ ಗೊತ್ತಿಲ್ಲ, ಯಾರು ಮೈಂಡ್ ವಾಶ್ ಮಾಡ್ಯಾರಂತೂ ಗೊತ್ತಿಲ್ಲ. ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕಳೆಪ್ಪ ಕರ್ಕೊಂಡು ಹೋಗ್ಯಾನ ಅಂತ ಹೇಳತ್ತಾರ. ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ, ಏನು ಮಾಡಿಲ್ಲ. ನಾ ಸ್ವ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ. ಆಮೇಲೆ ನನಗೆ, ನನ್ನ ಗಂಡಗೆ, ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ. ನೀವು ಮಾತ್ರ ಏನೂ ನಂಬಕ್ಕೆ ಹೋಗ್ಬೇಡ್ರಿ. ಈ ಸುದ್ದಿ ಏನೇನೋ ಸುಳ್ಳು ಸುಳ್ಳು ಹೇಳಾಕತ್ತಾರ. ನಮ್ಮ ಅವ್ವ ಅಪ್ಪಗ ಮೈಂಡ್ ವಾಶ್ ಮಾಡಿ ಅವರೇನೇನೋ ಸುಳ್ಳು ಸುದ್ದಿ, ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾತಾರ. ಇದನ್ನು ನಂಬಾಡ್ರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.